ನೋಡಿ ಕಾಲೇಜ್ಗಳಲ್ಲಿ ಯೂನಿಫಾರ್ಮ್ ಅನ್ನೋದನ್ನ ನೈನ್ಟೀನ್ ಸಿಕ್ಸ್ಟಿ ಫೋರ್ ಅಲ್ಲಿ ಮಾಡಿರೋದು ಶಾಲಾ ಕಾಲೇಜುಗಳಿಗೆ ಯೂನಿಫಾರ್ಮ್ ಅನ್ನೋದನ್ನ ಯೂನಿಫಾರ್ಮಿನ ಪಾರ್ಟ್ ಅಂಡ್ ಪಾರ್ಸಲ್ ಹಿಜಾಬ್ ಇದ್ರೆ ಓಕೆ ಬುರ್ಕಾ ಇದ್ರೆ ಓಕೆ ಯೂನಿಫಾರ್ಮೇ ಬುರ್ಕ ಆದ್ರೆ ಓಕೆ ಯೂನಿಫಾರ್ಮ್ ಬುರ್ಕಾ ಅಲ್ಲದೆ ಇದ್ರೆ ಆವಾಗ ನಾವು ಹೇಳಬೇಕಾಗುತ್ತೆ ದಿಸ್ ಈಸ್ ನಾಟ್ ಎ ಆಫ್ಘಾನಿಸ್ತಾನ್ ದಿಸ್ ಈಸ್ ನಾಟ್ ಎ ತಾಲಿಬಾನ್ ಸರ್ಕಾರ ಅಂತ ಹೇಳಬೇಕಾಗತ್ತೆ ಹಾಗಾಗಿ ಯೂನಿಫಾರ್ಮ್ ಏನಿದೆ ಅದಿರಬೇಕು ಅಂತ ನಮ್ಮ ಪ್ರತಿಪಾದನೆ ಯಾವ ವಸ್ತ್ರ ಬೇಕು ಬೇಡ ಅನ್ನೋ ಪ್ರಶ್ನೆ ಅಲ್ಲ ಫ್ರೀಡಮ್ ಇದೆ ನಮ್ಮ ದೇಶದಲ್ಲಿ ಫ್ರೀಡಮ್ ಇದೆ ಹಾಗೆ ಶಾಲೆಗೆ ಯೂನಿಫಾರ್ಮ್ ಅನ್ನೋದು ಕೂಡ ಸರ್ಕಾರವೇ ನೈನ್ಟೀನ್ ಸಿಕ್ಸ್ಟಿ ಫೋರಲ್ಲಿ ಮಾಡಿರೋದು ನಾನು ಹುಟ್ಟಕ್ಕೆ ಮುಂಚೆ ಬಿ ಜೆ ಪಿ ಅನ್ನುವಂಥ ಪಕ್ಷವೇ ಇಲ್ಲದೆ ಇದ್ದ ಕಾಲದಲ್ಲಿ ಶಾಲಾ ಕಾಲೇಜುಗಳಿಗೆ ಯೂನಿಫಾರ್ಮ್ ಅಂತ ಮಾಡಿರೋದು ಆ ಯೂನಿಫಾರ್ಮಿನ ಪಾರ್ಟ್ ಆ್ಯಂಡ್ ಪಾರ್ಸಲ್ ಯಾವುದಿರುತ್ತೆ ಅದು ಇರಬೇಕು ಯಾವುದಿರಲ್ಲ ಅದು ಇರಬಾರ್ದು ಹಾಗಾಗಿ ಡ್ರೆಸ್ ಕೋಡ್ ಏನಿರಬೇಕು ಅನ್ನೋದು ಇಂಡಿವಿಜುವಲ್ ಅದು ನಾವು ಯಾವ ಡ್ರೆಸ್ ಬೇಕಾದ್ರೂ ನಾವು ಹಾಕ್ಕೊಳ್ಬೋದು ಆದರೆ ಶಾಲಾ ಕಾಲೇಜುಗಳಿಗೆ ಒಂದು ಯೂನಿಫಾರ್ಮ್ ಅಂತ ಮಾಡಿದೆಯಪ್ಪ ಕೋರ್ಟಿಗೆ ಒಂದು ಯೂನಿಫಾರ್ಮ್ ಅಂತ ಮಾಡಿದೆಯಪ್ಪ ಕೋರ್ಟಿಗೆ ಹೈಕೋರ್ಟಿಗೆ ಒಂದು ಯೂನಿಫಾರ್ಮ್ ಇದೆ ಸುಪ್ರೀಂ ಕೋರ್ಟಿಗೆ ಒಂದು ಗೌನ್ ಹಾಕ್ಕೊಂಡು ಬರ್ತಾರೆ ಇಲ್ಲಿ ಜಿಲ್ಲಾ ನ್ಯಾಯಾಲಯಗಳಿಗೆ ಕರಿಕೋಟ್ ಹಾಕೊಂಡು ಬರ್ತಾರೆ ಇಲ್ಲ ಇಲ್ಲ ಕರಿಕೋಟ ಯಾಕೆ ನಾನು ಕೇಸರಿ ಕೋಟ್ ಹಾಕೊಂಡು ಬರ್ತೀನಿ ಅಂತ ಅಂದರೆ ಅಕ್ಸೆಪ್ಟ್ ಮಾಡ್ಕೊಳ್ಳೋದ್ರೆ ಅಕ್ಸೆಪ್ಟ್ ಓಕೆ ನಮ್ದೇನು ತಕರಾರಿಲ್ಲ